ನಾಲ್ಕು ತಿಂಗಳು ಬಾಣಂತಿ ಸರ್, ಸಣ್ಣ ಮಗು ಇದೆ. ಆ ಬಾಣಂತಿ ಮೇಲೆ ಸರ್ ಯಾಕೆ ಕೈ ಮಾಡಿದ್ರು ಅಂತ ನಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ. ಈಗ ಸಂಬಂಧಪಟ್ಟ ಈಗ ಎಲ್ಲರಿಗೂ ನಾವು ತಿಳಿಸಿದೀವಿ, ಆದ್ರೂ ಇನ್ನೂ ಅವ್ರ ಮೇಲೆ ಎಫ್ ಐ ಆರ್ ಆಗಿಲ್ಲ, ಯಾವುದೇ ತರ ಎಫ್ ಐ ಆರ್ ಆಗಿಲ್ಲ. ನಮ್ಗೆ ನ್ಯಾಯ ಸಿಗದಂಗೆ ಇದೇ ತರ ತುಂಬಾ ಜನರಿಗೆ ಅನ್ಯಾಯ ಆಗಿದೆ. ಇದೇ ತರ ತುಂಬಾ ಜನ ಮೊನ್ನೆ ನಾವು ಪ್ರೆಸ್ ಮೀಟ್ ಕರೆದಾಗ್ಲೇ ಅಲ್ಲಿ ತುಂಬಾ ಜನ ಬಂದಿದ್ರು. ಅವಾಗ ಎಲ್ಲರೂ ಹೇಳ್ಕೊಂಡ್ರು ನಮ್ಗೆ ಹಿಂಗ್ ಹಿಂಗ್ ಆಗಿದೆ ಅಂತ ಹೇಳಿ. ಸರ್, ನಾಲ್ಕು ತಿಂಗಳು ಬಾಣಂತಿ ಅಂದ್ರೆ ಅವ್ರನ್ನ ಎಷ್ಟು ಸೂಕ್ಷ್ಮವಾಗಿ ನೋಡ್ಕೊಂಡಿರ್ತೀವಿ ನಾವು. ಅಂತ ಬಾಣಂತಿ ಮೇಲೆ ಆಪರೇಷನ್ ಬಂದಾಗ ಈ ವೈದ್ಯರೇ ಹೀಗ್ ಮಾಡಿದ್ರೆ ಅವ್ರು ಸರ್ ಮತ್ತೆ ಫೀಸ್ ಕೇಳಿದ್ರು, ಮೂರ್ ಸಾವಿರ ಫೀಸ್ ಆಗತ್ತೆ ಅಂದ್ರು. ಇದು ಕ್ಯಾಂಪ್ ಇಲ್ಲ, ಅದಕ್ಕೋಸ್ಕರ ನಾವು ಪ್ರೈವೇಟ್ ಆಗಿ ಮಾಡ್ತಾ ಇರೋದು, ಮೂರ್ ಸಾವಿರ ಫೀಸ್ ಆಗತ್ತೆ ಅಂದ್ರು. ಆ ಮೂರ್ ಸಾವಿರ ಫೀಸ್ ಅಂತ ತಗೊಂಡ್ ಸರ್ ಅವರು ನಿಯತ್ತಾಗಿ ಕೆಲಸ ಮಾಡಿದ್ರೆ ಬೇಜಾರಿಲ್ಲ. ಬಾಣಂತಿ ಮೇಲೆ ಹೊಡೆದಿದ್ದಾರೆ ಸರ್, ಎರಡು ಹೊಡೆತ ಸರಿಯಾಗಿ ಹೊಡೆದಿದ್ದಾರೆ. ಅದ್ ನಂಗೆ ತುಂಬಾ ನೋವಾಗಿದೆ ಸರ್. ನನ್ನ ಹೆಂಡತಿಗೆ ಆದಂಗೆ ಯಾವ ಹೆಣ್ಮಕ್ಳಿಗೂ ಇನ್ಮೇಲೆ ಆಗ್ಬಾರ್ದು ಸರ್. ಅವ್ರನ್ನ ಇದರಿಂದ ಸಸ್ಪೆಂಡ್ ಮಾಡ್ಬೇಕು, ಈ ಕೆಲಸದಿಂದ ಸಸ್ಪೆಂಡ್ ಮಾಡ್ಬೇಕು. ಅಂತ ವೈದ್ಯಾಧಿಕಾರಿ ನಮ್ಗೆ ಅಗತ್ಯ ಇಲ್ಲ ಸಾಗರಕ್ಕೆ. ಇನ್ನು ಫಸ್ಟ್ ಗಂಡನಿಂದ ಸೈನ್ ಮಾಡ್ಕೊಂತಾರೆ, ಇದು ಯಾವುದೇ ತರಹದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಹಾಸ್ಪಿಟಲ್ ಅಲ್ಲಿ ಜವಾಬ್ದಾರಲ್ಲ ಅಂತ ಹೇಳಿ. ಅಲ್ಲ ಸರ್, ಹಿಂಗೆ ಆದಾಗ ಹೆರಿಗೆ ವಾರ್ಡಲ್ಲಿ ಯಾರು ಒಬ್ರಿಗೂ ಬಿಡಲ್ಲ. ಅವ್ರು ಹೊಡೆದ್ರು, ಡೆತ್ ಆದ್ರು. ಬಾಣಂತಿ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರ್ತಾರೆ ಸರ್. ಅವ್ರನ್ನ ಆರು ತಿಂಗಳು ತುಂಬಾ ಸೂಕ್ಷ್ಮ ಮಾಡ್ಕೋಬೇಕು. ಕಪಾಲ ಕೆನ್ನ ಇಂತಲ್ಲಿ ಹೊಡೆದಾಗ ಡೆತ್ ಆದ್ರು ಸರ್. ಅವಾಗ ಯಾರು ಹೊಣೆ ಆಗ್ತಾರೆ ಸರ್ ಅದಕ್ಕೆ? ನಮ್ಗೆ ಏನ್ ಗೊತ್ತಿರುತ್ತೆ, ನಾವು ಹೊರಗಡೆ ಇರ್ತೀವಿ, ಪಾರ್ಟಿ ಡೆತ್ ಆಗಿರ್ತಾರೆ, ಇಲ್ಲ ಆಪರೇಷನ್ ಟೈಮ್ ಅಲ್ಲಿ ಡೆತ್ ಆದ ಅಂತಾರೆ. ಏನ್ ಸರ್ ಕತೆ ಹಿಂಗೆಲ್ಲ? ನನಗಾದಂಗೆ ಸರ್, ನನ್ಗಂತೂ ಆಯ್ತು ಸರ್, ಎಲ್ಲ ಆಯ್ತು. ಆದ್ರೆ ಬೇರೆ ಹೆಣ್ಮಕ್ಳಿಗೆ ಯಾರಿಗೂ ಈ ತರ ಆಗ್ಬಾರ್ದು ಸರ್. ಅಂತ ಡಾಕ್ಟರ್ ಅಗತ್ಯನೇ ಇಲ್ಲ ಸರ್.
ಗೌರವ ಇದೆ, ನಾವು ಅವ್ರನ್ನ ಸ್ಮರಿಸ್ತೀವಿ. ಕೊರೋನಾ ಟೈಮಲ್ಲಿ ವಾರ್ ಫುಟಲ್ಲಿ ಕೆಲಸ ಮಾಡಿದಂತ ಅನೇಕ ವೈದ್ಯರು ಇದ್ದಾರೆ ಸಾಗರದಲ್ಲಿ. ಅವರು ನಮಗೆ, ಅವ್ರಿಗೆ ನಾವು ಇವತ್ತು ಕೂಡ ಆಭಾರಿಯಾಗಿದ್ದೇವೆ. ಆದ್ರೆ ಡಾಕ್ಟರ್ ನಾಗೇಂದ್ರಪ್ಪ ಇನ್ನು ಸೊರಬ ಬೇರೆ ಬೇರೆ ಕೆಲಸ ಮಾಡಿದ್ರು ಸುತ್ತ ಇದೇ ಆರೋಪ ಹೊತ್ಕೊಂಡು ಸಾಗರಕ್ಕೆ ಬಂದ್ರು. ಸಾಗರದಲ್ಲಾದ್ರೂ ಸುತಃ ಜನರ ಮನಸ್ಸಿನ ಜೊತೆ, ರೋಗಿಗಳ ಜೊತೆ ಒಳ್ಳೆ ಸ್ಪಂದನ ಇದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಅವರು ಅವತ್ತಿನ ನಡೆದ ಘಟನೆಗಳಿಗೆ ಕೈ ಸಿಗದೆ, ಕೊನೆಗೆ ಕ್ಷಮೆಯನ್ನು ಕೋರದೆ, ಆಗಿದ್ದಕ್ಕೆ ಸಂತಾಪವನ್ನು ಸೂಚಿಸದೆ, ಅಲ್ಲಿಯ ವೈದ್ಯಾಧಿಕಾರಿಗಳಿಗೂ ಹೇಳ್ದೇನೆ, ವೈದ್ಯಾಧಿಕಾರಿಯ ಪ್ರತಿನಿಧಿ ನಮ್ಮಲ್ಲಿ ಬಂದಿದ್ರು, ಅವರು ಕೂಡ ಹೇಳಿದ್ರು, ಪ್ರೆಸ್ಗೂ ಸಹ ಅವರು ಮಾಹಿತಿ ಕೊಟ್ಟಿದ್ದಾರೆ, ನಮಗೂ ಹೇಳ್ದೆ ರಜೆ ಹಾಕೊಂಡು ಈ ಘಟನೆ ನಡೆಸಿ ಹೋಗಿದ್ದಾರೆ, ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿದ್ರು. ಏನಾಗ್ತಾ ಇದೆ ಅಂದ್ರೆ ನಿರಂತರವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ಮಾಫಿಯಾ ಆಗಿದೆ. ಈ ತರ ಈ ತರ ಡಾಕ್ಟರ್ ಎಲ್ಲ ಡಾಕ್ಟರ್ಗಳ ಮೇಲೆ ಆರೋಪ ಅಲ್ಲ, ಎಲ್ಲ ಡಾಕ್ಟರ್ ಬಗ್ಗೆ ಗೌರವ ಇದೆ. ಡಾಕ್ಟರ್ ನಾಗೇಂದ್ರಪ್ಪ ಅವರಿಂದ ಈ ರೀತಿಯ ನಿರಂತರವಾದ ಘಟನೆ ಆಗ್ತಾ ಇದೆ. ನಾಳೆ ಇವ್ರ ಮನೆ ಹೆಣ್ಮಕ್ಳು ಚೈತ್ರ ಅವ್ರಿಗೆ ಹೊಡೆದಿರೋದು ಬೇರೆ ಅಲ್ಲ, ಇನ್ಯಾವುದೋ ಹೆಣ್ಮಕ್ಳಿಗೆ ಹೊಡೆಯೋದು ಬೇರೆ ಅಲ್ಲ. ತಕ್ಷಣವೇ ನಾವು ಮಾನ್ಯ ಶಾಸಕರಿಗೂ ಆಗ್ರಹ ಮಾಡ್ತೇವೆ, ಸಂಸದರಿಗೂ ಆಗ್ರಹ ಮಾಡ್ತೇವೆ, ಆ ತಕ್ಷಣವೇ ನಾಗೇಂದ್ರಪ್ಪ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಅವರನ್ನ ಈ ಸ ಅಮಾನತ್ನಲ್ಲಿ ಇಡಬೇಕು, ಬೇರೆ ಕ್ಷೇತ್ರಕ್ಕೆ ಕಳಿಸ್ಬೇಕು, ನಮ್ಮಲ್ಲಿ ಸಾಗರಕ್ಕೆ ಬೇಡ ಅನ್ನುವಂತ ವಿನಂತಿಯನ್ನು, ಆಗ್ರಹಪೂರ್ವಕ ವಿನಂತಿಯನ್ನು ಮಾಡ್ತೇವೆ. ಅದೇ ರೀತಿ ಆರಕ್ಷಕ ಇಲಾಖೆಗೆ ನಾವು ಹೋಗಿದ್ವಿ, ಬೆಳಗ್ಗೆ ಹೋಗಿದ್ವಿ, ನಿನ್ನೆ ಹೋಗಿದ್ವಿ. ಅವ್ರು ಇವತ್ತು ಸಹ ಮೊಕದ್ದಮೆ ದಾಖಲೆ ಮಾಡ್ತಾ ಇಲ್ಲ. ಯಾವ್ದೋ ಸಾಮಾನ್ಯ ವ್ಯಕ್ತಿ ಸಣ್ಣ ಕೇಸ್ ಆದ್ರೆ ಅವ್ನ್ ತಂದು ಕೂರಿಸ್ಕೋತಾರೆ, ತಕ್ಷಣ ಎಫ್ ಐ ಆರ್ ಮಾಡ್ತಾರೆ. ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಮೂರ್ ನಾಲ್ಕು ದಿನದಿಂದ ನೊಂದ ಪತಿ ಆತ ಹೆಂಡತಿ ಜೊತೆ ಇಲ್ಲದೆ ಆ ಹಾಸ್ಪಿಟ್ಲು ಪೊಲೀಸ್ ಸ್ಟೇಷನ್ ಅಲ್ಲೇ ಇದೆ. ಇದು ಆಗದೆ ಇರೋದನ್ನ ಖಂಡಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದು ಆಗದೆ ಹೋದ್ರೆ ನಾವು ಹಾಸ್ಪಿಟ್ಲ್ ಮುಂದೆ, ಎ ಸಿ ಮುಂದೆ, ಇಲಾಖೆ ಮುಂದೆ ಧರಣಿ ಕೊಡ್ತೀವಿ. ತಕ್ಷಣವೇ ಅವ್ರನ್ನ ಅಮಾನತ್ ಮಾಡ್ಬೇಕು. ಈ ಹಿನ್ನೆಲೆಯಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಮಾಡದೆ ಹೋದ್ರೆ ತಕ್ಷಣ ಕಾನೂನು ಕ್ರಮ ಆಗ್ಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಮೊಕದ್ದಮೆಗಳು ದಾಖಲೆ ಆಗ್ಬೇಕು.
ಅನ್ನುವಂಥ ಆಗ್ರಹ.
ಈ ಸಂಬಂಧಪಟ್ಟಾಗ ನಮಗೆ ಫೋನ್ ಬಂದಾಗ ನಾವು ಅಲ್ಲಿ ಹೋಗಿದ್ವಿ. ನಾವು ಹರೀಶ್ ಅಣ್ಣ ನಾವು ಫೋನ್ ಮಾಡಿದ್ವಿ ನಾಗೇಂದ್ರಪ್ಪ ಅವ್ರಿಗೆ, ಈ ತರ ಘಟನೆ ಆಗಿದೆ ಸರ್, ಇದ್ರ ಬಗ್ಗೆ ಏನ್ ನೀವು ಕ್ಲಾರಿಫೈ ಕೊಡ್ತೀರ ಅಂತ ಕೇಳಿದಾಗ ಅವರು ಬೇರೆ ಬೇರೆ ತರ ಮಾತಾಡಿದ್ರು. ಆಮೇಲೆ ಲಾಸ್ಟ್ ಮೂಮೆಂಟ್ ಅವ್ರು ಹೇಳಿದ್ರು, ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮ ಕಾನೂನು ಗೊತ್ತಿದೆ ಅಂತ ಹೇಳಿ ಉಡಾಫಾಗಿ ನಮ್ಮ ಹತ್ರ ಮಾತಾಡಿರ್ತಾರೆ ಅವ್ರು. ಈ ಸಂದರ್ಭದಲ್ಲಿ ನಾವು ಲೀಗಲ್ ಆಗಿ ಹೋಗ್ಬೇಕನ್ನೋ ಉದ್ದೇಶ ಇಟ್ಕೊಂಡೆ ಪೊಲೀಸ್ ಸ್ಟೇಷನ್ ಹೋಗಿ ನೈಟ್ ಹೋಗಿದ್ರು ಪೊಲೀಸ್ ಸ್ಟೇಷನ್ಗೆ. ಅಲ್ಲಿ ಯಾವುದೇ ರೀತಿಯಾದ ಪೊಲೀಸರು ಕೂಡ ನಾವು ಸ್ಪಂದಿಸ್ಲಿಲ್ಲ. ನಮ್ಗೆ ಅಲ್ಲಿ ಬರ್ಲಿಕ್ಕೆ ಹೇಳಿದ್ರು ಪೊಲೀಸ್ನವ್ರು ಇಲ್ಲಿ ಗಲಾಟೆ ಆದಾಗ. ಅಲ್ಲಿ ಹೋದಾಗ ನಮ್ಗೆ ಪೊಲೀಸ್ನವ್ರು ಯಾವುದೇ ರೀತಿಯಾಗಿ ಸ್ಪಂದಿಸಲಿಲ್ಲ. ಎರಡೇ ಜನ ಪೊಲೀಸ್ನವ್ರು ಇದ್ರು. ಬೆಳಗ್ಗೆ ಬನ್ನಿ ನಿಮ್ಗೆ ಎಫ್ I R ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಬೆಳಗ್ಗೆ ಹೋದಾಗ ಅವರು ನಮ್ಗೆ ಇಲ್ಲ, ನಮ್ಗೆ ಎಫ್ I R ಹಾಕಕ್ ಬರಲ್ಲ, ನೀವು ಹೇಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿರಿ, ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆ ನೀವು ಎಫ್ I R ಇದು ಮಾಡ್ಕೋಬೇಕಿತ್ತು ಅಂತ ನಮ್ಗೆ ಮತ್ತೆ ಬೇರೆ ರೀತಿ ಸಮಜಾಯಿಷಿ ಕೊಟ್ಟರು ಎಸ್ ಐ ಅವರು. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಾವು ಪಿ ಎಸ್ ಐ ಹತ್ರ ಮಾತಾಡ್ತೀವಿ. ಪಿ ಎಸ್ ಐ ಹೇಳ್ತಾರೆ, ಎಂ ಎಸ್ ಆರ್ ಮಾಡ್ಬೋದಲ್ಲ, ಯಾಕೆ ಮಾಡಕ್ ಬರಲ್ಲ, ಅಲ್ಲೂ ಏನು ಗರ್ಭಿಣಿ ಏನು ನೀವು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿದ್ದೀರಿ ಮಾಡಾದ್ಮೇಲೆ ಅಲ್ಲೋಗಿ ನೀವು ಮಾಲಿ ಮಾಡ್ಕೊಂಡು ಎಂ ಎಸ್ ಆರ್ ಮಾಡ್ಬೋದು ಅಂತ ಇವ್ರು ಹೇಳ್ತಾರೆ. ಅವ್ರು ಕೇಳಿದ್ರೆ ಆ ತರ ನಮ್ಗೆ ಸಮಜಾಯಿಷಿ ಕೊಡ್ತಾರೆ. ಬಟ್ ನಮ್ಗೆ ಕರೆಕ್ಟ್ ಕ್ಲಿಯರಿಟಿನೇ ಸಿಕ್ಕಿಲ್ಲ ಈ ವಿಷಯವಾಗಿ ನಮ್ಗೆ.
ತಕ್ಷಣಕ್ಕೆ ನಾನು ನಾಗೇಂದ್ರಪ್ಪನವರಿಗೆ ನಾನೇ ಕಾಲ್ ಮಾಡಿದ್ದೀನಿ ಖುದ್ದಾಗಿ, ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಇದೆ. ಅವರಿಗೆ ನಾನು ಈ ವಿಷಯ ತಿಳಿಸಿದಾಗ, ಸರ್ ಯಾಕೆ ಹೊಡೆದ್ರಿ ಅಂತ ಒಳ್ಳೆ ರೀತಿಯಲ್ಲೇ ಗೌರವ ಗೌರವ ಕೊಟ್ಟೆ ಅವರಿಗೆ ಕೇಳಿದಾಗ ಅವ್ರೇನ್ ಹೇಳ್ತಾರೆ, ನಾನು ಹೊಡಿಲಿಲ್ಲಪ್ಪ, ನಾವ್ಯಾಕೆ ಹೊಡಿತೀವಿ ಡಾಕ್ಟ್ರು ಅಂತ ಅವರು ಹತ್ರ ಮಾತಾಡ್ತಾರೆ. ಕೊನೆ ಹಂತಕ್ಕೆ ಏನ್ ಮಾತಾಡ್ತಾರೆ ಅಂದ್ರೆ, ಹಾಗಾದ್ರೆ ಬನ್ನಿ ಸರ್, ಬಂದು ನೀವು ಕ್ಲಾರಿಫೈ ಮಾಡಿ ಅದನ್ನ ಅಂತ ಇಲ್ಲಿ ಬಂದು ಮಾತಾಡಿ ಅಂತ ಕೇಳಿದ್ರೆ, ಅದೇ ನಾಗೇಂದ್ರಪ್ಪನವ್ರು ಏನಂತಾರೆ, ಅವೆಲ್ಲ ಮಾಡಕ್ ಆಗೋದಿಲ್ಲಪ್ಪ, ನನಗೂ ಒಂದು ಕಾನೂನು ಗೊತ್ತಿದೆ, ಏನ್ ಮಾಡ್ಕೊಡ್ತೀರಿ ಮಾಡ್ಕೊಡ್ರಿ ಅಂತ ಹೇಳಿ ಉಡಾಫೆ ಉತ್ತರನ ನನಗ್ ಕೊಟ್ಟಿದ್ದಾರೆ. ಅದರ ವಾಯ್ಸ್ ರೆಕಾರ್ಡ್ ಸಹಿತ ನನಗಿದೆ. ಅದಾದ ಮೇಲೆ ನಾವು ಮುಷ್ಕರವನ್ನು ಮಾಡಿದ್ವಿ. ಆ ಮುಷ್ಕರದ ಸಂದರ್ಭದಲ್ಲಿ ಸಾರ್ವಜನಿಕರು ಅಲ್ಲಿ ಯಾರು ದಾಖಲಾಗಿದ್ರು, ಹೆರಿಗೆಗೆ ಇನ್ನೊಂದಕ್ಕೆ ದಾಖಲಾಗಿದ್ರಲ್ಲ, ಕೆಲವು ಸಾರ್ವಜನಿಕರು ಸಹ ಬಂದು ನೀವು ಮಾಡ್ತಾ ಇರೋ ಪ್ರತಿಭಟನೆ ಒಳ್ಳೇದಿದೆ, ನಮಗೂ ಕೂಡ ಇಂತಹ ಶೋಷಣೆ ದೌರ್ಜನ್ಯಗಳಾಗಿದೆ ಅವರಿಂದ ಅಂತ ಹೇಳಿ ನಮ್ಮ ಆ ಮುಷ್ಕರದಲ್ಲೂ ಕೂಡ ಕೆಲವರು ಮಾತಾಡಿದ್ದು ಸಹ ನಿಮ್ಮ ವರದಿಗಾರರ ಆ ಒಂದು ಅವತ್ತಿನ ಇದರಲ್ಲಿದೆ. ಇಂಥದ್ದು ಒಂದಲ್ಲ ಎರಡಲ್ಲ, ನೂರಾರಾಗಿದೆ. ಸಾವಿರ ಜನ ಮಾತ್ರ ಮೌನವಾಗಿ ಅವ್ರನ್ನ ಎದುರಿಸೋಕಾಗದೆ ಸುಮ್ಮನೆ ಕೂತಿದ್ದಾರೆ. ಕಾರಣ, ಆತ ವ್ಯಕ್ತಿ ಪ್ರಭಾವಶಾಲಿ ಇರ್ಬೋದು. ಪ್ರಭಾವಶಾಲಿ ಇದ್ದ ತಕ್ಷಣ ವೈದ್ಯ ವೃತ್ತಿಯಲ್ಲಿ ಈ ರೀತಿ ದೌರ್ಜನ್ಯ ಮಾಡಬೇಕು ಅಂತ ಏನಿಲ್ಲ. ಈ ಹಿಂದೆ ಸಸ್ಪೆಂಡ್ ಆಗಿ ಬಂದವರಲ್ವಾ, ಸಾಗರದಲ್ಲಿ ಹೇಗೆ ಹೇಗಿರ್ಬೇಕು ಅನ್ನೋದನ್ನ ಅವ್ರು ಕಲಿಬೇಕಾಗಿತ್ತು. ಒಂದು, ನಾವು ಮಾಡಿದ್ದು ಈ ಹೋರಾಟ ಪ್ರಥಮ ಹೋರಾಟ ಅಂತ ಕಾಣುತ್ತೆ ಅವ್ರ ವಿರುದ್ಧ. ಈ ಹಿಂದಿನ ಹೋರಾಟಗಳೆಲ್ಲ ಹದಿನೈದು ದಿನಕ್ಕೆ ಸಂಧಾನದ ಮೂಲಕ ಮುಗಿದೋಗಿದೆ. ಇದು ಕೂಡ ಸಂಧಾನಕ್ಕೆ ಪರೋಕ್ಷವಾಗಿ ನಮಗೆ ಬಂದಿತ್ತು, ಆದ್ರೆ ನಾವು ಸ್ವೀಕಾರ ಮಾಡ್ಲಿಲ್ಲ. ಯಾವುದೇ ಕಾರಣಕ್ಕೂ ನಾವು ಸ್ವೀಕಾರ ಮಾಡ್ಲಿಲ್ಲ. ನಮ್ಮ ಮೊಗವೀರ ಅಧ್ಯಕ್ಷರು ಸಹ ಹೇಳಿದ್ರು, ಸುಧೀಂದ್ರ ಅವರು ಹೇಳಿದ್ರು, ಇದು ಯಾವುದಕ್ಕೂ ನಾವು ಕಾಂಪ್ರಮೈಸ್ ಆಗುವ ಮಾತಿಲ್ಲ ಅಂತ ಹೇಳಿ. ಹೀಗೆ ಪ್ರತಿಯೊಬ್ಬರಿಗೂ ಹೊಡಿತಾ ಇರೋದು, ಸಂಧಾನ ಮಾಡೋದು, ಹೊಡಿತಾ ಇರೋದು, ಸಂಧಾನ ಮಾಡೋದು ಮಾಡ್ತಾ ಇದ್ರೆ ಈ ದುಂಡಾವರ್ತನೆ ಪ್ರವೃತ್ತಿ ಇದೆಯಲ್ಲ, ಇದು ರೈಸ್ ಆಗ್ತಾ ಹೋಗುತ್ತೆ ಬಿಟ್ರೆ ಇದು ಸಮಾಜದ ಹಿತದೃಷ್ಟಿಗೆ ಒಳ್ಳೇದಲ್ಲ, ರೋಗಿಗಳಿಗೂ ಒಳ್ಳೇದಲ್ಲ. ಆ ಕಾರಣದಿಂದ ದಯಮಾಡಿ ನಾವು ಕಾನೂನಾತ್ಮಕವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೇವೆ. ನಮಗೆ ಕಾನೂನಾತ್ಮಕವಾಗಿ ನಾವು ನ್ಯಾಯವನ್ನು ಬಯಸ್ತೇವೆ. ಒಂದೊಮ್ಮೆ ನ್ಯಾಯ ಸಿಗದೆ ಹೋದ್ರೆ ನಾವು ಮುಂದಿನ ದಿನಗಳಲ್ಲಿ ಮತ್ತೊಂದು ಹೋರಾಟವನ್ನ ಅದೇ ಹೆರಿಗೆ ಆಸ್ಪತ್ರೆ ಎದುರು ಮಾಡುವುದು ಮಾತ್ರ ಶತಸಿದ್ಧ.
Beach Residency Boarding and Lodging, Jogaraste, Sagara.
ಸಾಗರ ಪಟ್ಟಣದಲ್ಲಿ ಹೆಸರುವಾಸಿಯಾಗಿರುವ ಮೀನು ಊಟದ ಹೋಟೆಲ್ ಬೀಚ್ ಫ್ಯಾಮಿಲಿ ರೆಸ್ಟೋರೆಂಟ್.
ನಮ್ಮಲ್ಲಿ ಅಂಜಲ್, ಪಾಂಪ್ಲೆಟ್, ಸಾಡೆ, ದೋಡಿ, ಕೋಡಿ, ಕಾಣೆ, ಲೇಡಿ ಫಿಶ್, ಬಂಗಡೆ, ಫ್ರಾನ್ಸ್ ಹಾಗೂ ಇನ್ನೂ ಉತ್ತಮವಾದ ಫಿಶ್ ಫ್ರೈ ನಮ್ಮಲ್ಲಿ ಲಭ್ಯವಿದೆ.
Chicken Hyderabad, chicken ghee roast, mutton biryani ಮೊದಲಾದ ಖಾದ್ಯಗಳು ನಮ್ಮಲ್ಲಿ ಸಿಗುತ್ತದೆ.
ಮಾಲೀಕರು ಅಮಿತ್ ಲೋಪೇಸ್, ಬೀಚ್ ರೆಸಿಡೆನ್ಸಿ.